ಎತ್ತುಗಳನ್ನು ರೈತರು ವಿಶೇಷವಾಗಿ ಸಿಂಗರಿಸಿ ಪೂಜಿಸುವ ದಿನವಾದಂತಹ ಹೊನ್ನುಗ್ಗಿ ಅಥವಾ ಕಾರ ಹುಣ್ಣಿಮೆಯ ಈ ವಿಶೇಷ ದಿನದಂದು ವಿಜಯಪುರ ಜಿಲ್ಲೆಯ ಬೋರ್ಣಾಪುರ ಗ್ರಾಮದಲ್ಲಿರುವಂತಹ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಗ್ರಾಮದ ಹಿರಿಯರೊಂದಿಗೆ ನಾವೆಲ್ಲನೂ ಕೂಡ ಇದ್ದೀವಿ. ಎಲ್ಲ ಹಿರಿಯರಿಗೂ ಕೂಡ ನಮಸ್ಕಾರಗಳು. ಮುಖ್ಯವಾಗಿ ಇವತ್ತು ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ನಂದಿ ಸಂಪತ್ತು ನಾಶ ಆಗ್ತಾ ಇರುವಂಥದ್ದು ರೈತರಿಗೆಲ್ಲನೂ ಕೂಡ ತಿಳಿದಿರುವಂಥ ವಿಷಯ ಆಗಿದೆ. ಆದರೆ ಈ ಹೊನ್ನುಗ್ಗಿ ಅಥವಾ ಕಾರ ಹುಣ್ಣಿಮೆ ಈ ಒಂದು ದಿನದ ಒಂದು ಆಚರಣೆ ಏನು ಹೇಳ್ತದೆ, ಮುಖ್ಯವಾಗಿ ಗ್ರಾಮದ ಒಂದು ಭವಿಷ್ಯ ನಂದಿ ಸಂಪತ್ತಿನ ಮೇಲೆ ನಿಂತಿದೆ ಅನ್ನೋದು. ಅದೇ ರೀತಿ ಗ್ರಾಮದಲ್ಲಿರುವಂತಹ ರೈತ ಕುಟುಂಬಗಳ ಭವಿಷ್ಯನೂ ಕೂಡ ಈ ಒಂದು ನಂದಿ ಸಂಪತ್ತಿನ ಮೇಲೆ ನಿಂತಿದೆ ಅಂತ. ತಾವು ತಮ್ಮ ಗ್ರಾಮದ ಒಂದು ವಿಚಾರವನ್ನು ತೆಗೆದುಕೊಂಡ್ರೆ 20 ವರ್ಷಗಳ ಹಿಂದೆ ತಾವೇ ಹೇಳಿದ ಹಾಗೆ ಸುಮಾರು 100ರಿಂದ 150 ಜೊತೆ ಎತ್ತುಗಳು ತಮ್ಮ ಗ್ರಾಮದಲ್ಲಿದ್ದವು ಅನ್ನೋದು. ಆದರೆ ಇಂದಿನ ದಿನದಲ್ಲಿ ಸುಮಾರು 7-8 ಜೊತೆ ಎತ್ತುಗಳು ಇದ್ದಾವೆ ಅನ್ನುವಂಥದ್ದು ತಾವು ಹೇಳ್ತಾ ಇದ್ದೀರಿ. ಅಂದರೆ ಸುಮಾರು 90% ಎತ್ತುಗಳು ಕೇವಲ ಒಂದು 20 ವರ್ಷಗಳಲ್ಲಿ ನಾಶ ಆಗಿರೋದು ತಮ್ಮ ಗ್ರಾಮದಲ್ಲಿ ತಾವು ಕಾಣ್ತಾ ಇರುವಂಥದ್ದು. ಇದೇ ರೀತಿ ಏನಾದರೂ ಮುಂದಿನ ಒಂದು 5-6 ವರ್ಷ ಹೋದದ್ದೇ ಆದರೆ ಯಾವ ಒಂದು ಪರಿಸ್ಥಿತಿಗೆ ಗ್ರಾಮದ ರೈತರು ಬಂದು ತಲುಪ್ತಾರೆ, ಅದೇ ರೀತಿ ಒಂದು ಗ್ರಾಮದ ಪರಿಸ್ಥಿತಿ ಏನಾಗ್ಬೋದು ಅನ್ನುವಂಥದ್ದನ್ನು ಚಿಂತನೆ ಮಾಡಿ ಮುಂದೆ ಹೆಜ್ಜೆ ಇಡುವಂಥ ಒಂದು ಸಂದರ್ಭ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಬಂದಿರೋದು. ಕೇವಲ ಬೋರ್ಣಾಪುರ ಗ್ರಾಮಕ್ಕಲ್ಲ, ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಇದು ಬಂದು ಒದಗಿರುವಂಥದ್ದು. ಹಾಗಾಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರೇರಣೆಯಿಂದ ನಂದಿ ಕೂಗು ಅನ್ನುವಂತಹ ಅಭಿಯಾನವನ್ನು ಅವರ ಜನ್ಮಸ್ಥಳವಾದಂತಹ ಬಿಜ್ಜರಗಿ ಗ್ರಾಮದಿಂದ ನಾವು ಈಗಾಗಲೇ ಪ್ರಾರಂಭ ಮಾಡೀವಿ. ಇದರ ಮುಖ್ಯವಾದಂಥ ಉದ್ದೇಶ ಈ ಒಂದು ಎತ್ತಿನ ಸಂತತಿಯನ್ನು ಹೆಚ್ಚಿಸುವ ಕುರಿತು ವೈಜ್ಞಾನಿಕ ಚಿಂತನೆಗಳಾಗಿ ನಂದಿ ಸಂತತಿಯನ್ನು ಉಳಿಸುವಂಥ ನಿಟ್ಟಿನಲ್ಲಿ ಸೂಕ್ತವಾದಂತಹ ಕಾನೂನು ಹಾಗೂ ಯೋಜನೆಗಳನ್ನು ಜಾರಿಗೆ ತರಬೇಕು ಅನ್ನುವಂಥ ಮೂಲ ಉದ್ದೇಶ ಇದರಲ್ಲಿ ಅಡಗಿದೆ. ಈಗಾಗಲೇ ನಾವು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಬಂದು ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮ ನಮ್ಮ ನಂದಿ ಸಂಪತ್ತು ಅನ್ನುವಂತಹ ಒಂದು ವೈಜ್ಞಾನಿಕ ಚಿಂತನಾ ಕಾರ್ಯಕ್ರಮವನ್ನು ಪ್ರತಿ ಗ್ರಾಮಗಳಲ್ಲಿ ಆಯೋಜಿಸುವ ಮೂಲಕ ಮುಂಬರುವ ಗ್ರಾಮ ಪಂಚಾಯಿತಿಯ ಚುನಾವಣೆಯ ಮುಖ್ಯ ವಿಷಯ ಈ ನಂದಿ ಸಂಪತ್ತನ್ನು ಪ್ರತಿ ಗ್ರಾಮಗಳಲ್ಲಿ ಉಳಿಸುವಂಥದ್ದಾಗಬೇಕು ಅನ್ನೋದು. ನಾವು ಗ್ರಾಮ ಪಂಚಾಯಿತಿಯ ಚುನಾವಣೆಯಲ್ಲಿ ಈ ಒಂದು ನಂದಿ ಸಂಪತ್ತನ್ನು ಉಳಿಸುವ ಕುರಿತು ಹೆಚ್ಚಿನ ಚಿಂತನೆಯನ್ನು ಮಾಡಿ ಬಹುಜನರು ಈ ಒಂದು ನಂದಿಗಾಗಿ ಮತ ನೀಡುವಂತಹ ಒಂದು ಸಂಕಲ್ಪ ಮಾಡದೇ ಇದ್ದರೆ ಖಂಡಿತವಾಗಿಯೂ ಕೂಡ ಮುಂದಿನ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಏನು ಬರ್ತದೋ ಇದಾದ ನಂತರ ಖಂಡಿತವಾಗಿ ಮುಂದಿನ ಒಂದು 5 ವರ್ಷಗಳಲ್ಲಿ ನಾವು ಒಂದು ಗಂಭೀರವಾದಂತಹ ಪರಿಸ್ಥಿತಿಯನ್ನು ನಮ್ಮ ಗ್ರಾಮಗಳಲ್ಲಿ ನಾವು ನೋಡಬೇಕಾಗ್ತದೆ ಅನ್ನೋದು. ಅಂದರೆ ನಾವು ನರಕವನ್ನು ಎಲ್ಲಿ ನೋಡೋದು ಬೇಕಾಗಿಲ್ಲ, ಅದು ನಮ್ಮ ಗ್ರಾಮಗಳಲ್ಲೇ ನಿರ್ಮಾಣ ಆಗ್ತದೆ ಅನ್ನೋದು. ಹಾಗಿದ್ದರೆ ಈ ನಂದಿ ಸಂಪತ್ತು ಕ್ಷೀಣಿಸ್ತಾ ಹೋದ ಹಾಗೆ ಮೊದಲ ಹಂತದಲ್ಲಿ ರೈತರಿಗೆ ಯಾವ ರೀತಿ ಸಮಸ್ಯೆಗಳಾಗ್ತವೆ ಅನ್ನೋದು ಈಗಾಗಲೇ ತಾವು ಗಮನಿಸಿದಿರಿ. ನಂದಿ ಸಂಪತ್ತು ಯಾವ ರೀತಿ ಕ್ಷೀಣಿಸ್ತಾ ಹೋಗ್ತದೋ ಅದೇ ರೀತಿ ರೈತರ ಸಾಲ ಹೆಚ್ಚಿಗೆ ಆಗ್ತಾ ಇರುವಂಥದ್ದು. ಅದರಲ್ಲಿಯೂ ಕೂಡ ಅರ್ಧದಷ್ಟು ಜನರಿಗೆ ರೈತರು ಯಾರೆಲ್ಲ ಸಾಲ ಮಾಡಿದಾರೋ ಮರಳಿ ಅದನ್ನು ತೀರಿಸುವಂತಹ ಒಂದು ಮಾರ್ಗೋಪಾಯ ಅವರಿಗೆ ತಿಳಿತಾ ಇಲ್ಲ, ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿಗೆ ಬಂದಿರುವಂಥದ್ದು. ಈಗಾಗಲೇ 50% ರೈತರು ಸುಸ್ತಿದಾರ ಸಾಲಗಾರಾಗಿದ್ದಾರೆ. ಅಂದರೆ ಮರಳಿ ತುಂಬಕ್ಕಾಗೋದಿಲ್ಲ ಅನ್ನುವಂಥ ಒಂದು ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಅಂದರೆ ಸುಮಾರು ರೈತರು ಏನು ಮಾಡಿದ್ದಾರೆ, ಈಗಾಗಲೇ ತಮ್ಮ ಜಮೀನುಗಳನ್ನು ಈ ಬ್ಯಾಂಕ್ಗಳಲ್ಲಿ ಅಡ ಇಟ್ಟಿದ್ದಾರೆ. ಹಾಗಿದ್ದರೆ ಇದಕ್ಕೆ ಮೂಲ ಕಾರಣ ಅಂತಂದರೆ ಈ ನಂದಿ ಸಂಪತ್ತು ನಾಶ ಆಗ್ತಾ ಇರುವಂಥದ್ದು. ನಂದಿ ಸಂಪತ್ತಿನ ಒಂದು ಸ್ಥಾನದಲ್ಲಿ ಏನು ಬಂದಿದ್ದಾವೆ, ಈ ಒಂದು ಟ್ರ್ಯಾಕ್ಟರ್ಗಳು ಬಂದಿರುವಂಥದ್ದು. ಇದೇ ರೀತಿ ಟ್ರ್ಯಾಕ್ಟರ್ಗಳನ್ನು ಬಳಕೆ ಮಾಡುವಂಥದ್ದು ಹೆಚ್ಚಿಗೆ ಆಗ್ತಾ ಹೋಗಿ ರಾಸಾಯನಿಕಗಳನ್ನು ಬಳಕೆ ಮಾಡುವುದು ಹೆಚ್ಚು ಆಗ್ತಾ ಆಗ್ತಾ ಹೋದರೆ ಭೂಮಿ ಏನಾಗ್ತದೆ, ಸಂಪೂರ್ಣವಾಗಿ ಫಲವತ್ತತೆಯನ್ನು ಕಳ್ಕೊಳ್ತದೆ ಅನ್ನೋದು. ಹಾಗಾಗಿ ಈ ಮುಂದಿನ ಒಂದು 5-6 ವರ್ಷಗಳಲ್ಲಿ ತೀವ್ರಗತಿಯಲ್ಲಿ ಪ್ರತಿಯೊಬ್ಬ ರೈತನ ಒಂದು ಜಮೀನಿನ ಇಳುವರಿ ಏನಾಗ್ತದೆ, ಕುಂಠಿತ ಆಗ್ತದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಅಷ್ಟೇ ನಿಖರವಾಗಿ ಇವತ್ತು ಗೊತ್ತಾಗ್ತಾ ಇರೋದು. ಮೊದಲ ಹಂತದಲ್ಲಿ ನಮಗೆ ಒಳ್ಳೆಯ ಗುಣಮಟ್ಟದ ಆಹಾರ ನಮಗೆ ಸಿಗ್ತಾ ಇಲ್ಲ. ಹಾಗಿದ್ರೆ ಇವತ್ತು ರೈತರ ಒಂದು ಜಮೀನಿನ ಫಲವತ್ತತೆ ನಾಶ ಆಗಿ ಈ ಒಂದು ಇಳುವರಿ ಕಡಿಮೆ ಆಗ್ತಾ ಹೋಯಿತು ಅಂತಂದರೆ ಖಂಡಿತವಾಗಿ ಕೃಷಿಗೆ ಅವಲಂಬಿತವಾದಂತಹ ವಿವಿಧ ಉದ್ದಿಮೆಗಳು ಏನಾಗ್ತವೆ, ಸಂಪೂರ್ಣವಾಗಿ ಅವನತಿ ಹೊಂದುವಂಥ ಒಂದು ಸ್ಥಿತಿಗೆ ಬರ್ತವೆ ಅನ್ನೋದು. ಅದರಲ್ಲಿ ಮುಖ್ಯವಾಗಿ ಈ ಶುಗರ್ ಕೇನ್ ಇಂಡಸ್ಟ್ರಿ ಅಂದರೆ ಸಕ್ಕರೆ ಕಾರ್ಖಾನೆಗಳಿಗೆ ದೊಡ್ಡದಾದಂಥ ಪೆಟ್ಟು ಬೀಳುವಂಥ ಸಾಧ್ಯತೆಗಳು ನಮಗೆ ಗೋಚರಿಸ್ತಾ ಇರುವಂಥದ್ದು ಈಗಾಗಲೇ ಪ್ರಾರಂಭ ಆಗಿದೆ ಅಂತಂದರೆ. ಶುಗರ್ ಕೇನ್ ರಿಕವರಿ ಏನು ಪರ್ಸೆಂಟೇಜ್ ಏನಿದೆ ಅದು ಇಳಿಮುಖವಾಗ್ತಾ ಇರುವಂಥದ್ದು. ಹಾಗಾಗಿ ಯಾರೆಲ್ಲ ಒಂದು ಶುಗರ್ ಕೇನ್ ಇಂಡಸ್ಟ್ರಿಯ ಓನರ್ಸ್ಗಳಿದ್ದಾರೋ ಅವರೆಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡಬೇಕು ಅನ್ನೋದು. ಗ್ರಾಮದ ಒಂದು ನಂದಿ ಸಂಪತ್ತನ್ನು ಹೆಚ್ಚಿಗೆ ಮಾಡುವಂತಹ ನಿಟ್ಟಿನಲ್ಲಿ ಒಂದು ಜನಜಾಗೃತಿ ಮೂಡಿಸುವಂಥ ಒಂದು ಕೆಲಸವನ್ನು ಈ ಒಂದು ಶುಗರ್ ಕೇನ್ ಇಂಡಸ್ಟ್ರಿಯವರು ಕೈಗೆ ಎತ್ತಗೊಳ್ಳದೆ ಹೋದರೆ ಖಂಡಿತವಾಗಿಯೂ ಕೂಡ ಇದರ ದೊಡ್ಡದಾದಂಥ ಪೆಟ್ಟನ್ನು ಪ್ರತಿಯೊಂದು ಶುಗರ್ ಕೇನ್ ಇಂಡಸ್ಟ್ರಿಯು ಕೂಡ ಒಂದು ಅನುಭವಿಸಬೇಕಾಗ್ತದೆ ಅನ್ನುವಂಥದ್ದು ಅಷ್ಟೇ ಸ್ಪಷ್ಟ ಮತ್ತು ಅಷ್ಟೇ ನಿಖರವಾಗಿರುವಂಥದ್ದು. ಹಾಗಾಗಿ ಗ್ರಾಮಗಳಲ್ಲಿ ಏನಾದರೂ ನಂದಿ ಸಂಪತ್ತು ಉಳಿದ್ರೆ ಮಾತ್ರ ಏನಾಗ್ತದೆ, ಇತರ ಪಶು ಸಂಪತ್ತುಗಳು ಉಳಿಯೋಕ್ಕೆ ಸಾಧ್ಯತೆ ಇದೆ.
ಅದ್ರ ಜೊತೆಯಲ್ಲಿ ಮುಖ್ಯವಾಗಿ ಈ ಒಂದು ನಂದಿ ಸಂಪತ್ತಿನ ಜೋಡಿ ಇತರ ಒಂದು ಪಶು ಸಂಪತ್ತು ನಾಶ ಆಗ್ತಾ ಹೋಯಿತು ಅಂತಂದರೆ, ಮೊದಲನೇದಾಗಿ ಈ ತಿಪ್ಪೆ ಗೊಬ್ಬರ ಒಂದು ತೀವ್ರ ಪ್ರಮಾಣದಲ್ಲಿ ಗ್ರಾಮಗಳಲ್ಲಿ ಕೊರತೆ ಆಗ್ತಾ ಇರುವಂಥದ್ದು ಈಗಾಗಲೇ ತಾವು ಕಾಣ್ತಾ ಇರುವಂಥದ್ದು. ಇವು 10-15 ಸಾವಿರ ರೂಪಾಯಿ ಕೊಟ್ಟರು ಕೂಡ ಒಳ್ಳೆಯ ಒಂದು ತಿಪ್ಪೆ ಗೊಬ್ಬರ ಅಂದರೆ ಒಂದು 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 ಟ್ಯಾಕ್ಟರ್ ತಿಪ್ಪೆ ಗೊಬ್ಬರ ಸಿಗೋದಿಲ್ಲ ಅನ್ನುವಂಥದ್ದು ಇವತ್ತು ನಮಗೆ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರುವಂಥದ್ದು. ಇದೇ ರೀತಿ ಒಂದು ನಂದಿ ಸಂಪತ್ತು ನಾಶ ಆದದ್ದೇ ಆದರೆ ಮುಂದಿನ ಒಂದು 5-6 ವರ್ಷಗಳಲ್ಲಿ ಒಂದು 30-40 ಸಾವಿರ ರೂಪಾಯಿ ಒಂದು ಟ್ಯಾಕ್ಟ್ರಿಗೆ ನಾವು ಕೊಟ್ಟರು ಕೂಡ ನಾವು ಈ ಒಂದು ಒಳ್ಳೆಯ ಗೊಬ್ಬರವನ್ನು ಪಡೆಯೋಕ್ಕೆ ಸಾಧ್ಯತೆ ಇಲ್ಲ ಅಂತ. ಹಾಗಾಗಿ ಇವತ್ತು ನಾವು ಈ ತಿಪ್ಪಿ ಗೊಬ್ಬರವನ್ನು ಹಾಕದೇನೆ ದ್ರಾಕ್ಷಿ ಬೆಳೆಯನ್ನು ನಾವು ಉಳಿಸ್ಕೊಳ್ಳೋಕೆ ಸಾಧ್ಯತೆ ಇದೆಯಾ? ಕಬ್ಬು ಬೆಳೆಯನ್ನು ಉಳಿಸ್ಕೊಳ್ಳೋಕೆ ಸಾಧ್ಯತೆ ಇದೆಯಾ? ನಿಂಬೆ ಬೆಳೆಗಳನ್ನು ಉಳಿಸ್ಕೊಳ್ಳೋಕೆ ಸಾಧ್ಯತೆ ಇದೆಯಾ? ಈ ದ್ರಾಕ್ಷಿಯನ್ನು ಉಳಿಸ್ಕೊಳ್ಳೋಕೆ ಸಾಧ್ಯತೆ ಇದೆಯಾ? ಇದ್ರ ತೋಟಗಾರಿಕೆ ಬೆಳೆಗಳನ್ನು ನಾವು ಏನಾದರೂ ಉಳಿಸ್ಕೊಳ್ಳೋಕೆ ಸಾಧ್ಯತೆ ಇದೆಯಾ? ಅದೇ ರೀತಿ ನಾವು ಒಂದು ಭಾಗದಲ್ಲಿ ತೆಂಗು ಇದೆ, ಆ ತೆಂಗನ್ನು ನಾವು ಉಳಿಸ್ಕೊಳ್ಳೋಕೆ ಸಾಧ್ಯತೆ ಇದೆ, ಅಲ್ಲಿ ತೆಂಗು ಅತಿ ಹೆಚ್ಚೆಚ್ಚುವಾಗಿ ಬೆಳೀತಾ ಇದ್ದಾರೆ. ಅದೇ ರೀತಿ ಈ ಅಡಿಕೆ ಬೆಳೆಯನ್ನು ಉಳ್ಕೊಳ್ಳೋ ಸಾಧ್ಯತೆ ಇದೆಯಾ? ಹಾಗಾಗಿ ಏನಾಗ್ತದೆ, ಇವೆಲ್ಲರ ಒಂದು ಜೀವಂತಿಕೆ ನಿಂತಿರೋದು, ಅವುಗಳ ಇಳುವರಿ ನಿಂತಿರುವಂಥದ್ದು ಮುಖ್ಯವಾಗಿ ಈ ನಂದಿ ಸಂಪತ್ತಿನ ಮೇಲೆ ನಿಂತಿರುವಂಥದ್ದು ಅಷ್ಟೇ ಸ್ಪಷ್ಟ ಮತ್ತು ನಿಖರವಾಗಿರುವಂಥದ್ದು. ಹಾಗಾಗಿ ನಾವು ಏನಾದರೂ ಗ್ರಾಮಗಳಲ್ಲಿ ನಂದಿ ಸಂಪತ್ತನ್ನು ಹೆಚ್ಚಿಗೆ ಮಾಡೋಕ್ಕೆ ಪ್ರಯತ್ನ ಪಟ್ಟದ್ದೇ ಆದರೆ ಅದು ಖಂಡಿತವಾಗಿಯೂ ಕೂಡ ಕೇವಲ ಈ ಒಂದು ಜೋಡೆತ್ತನ್ನು ಕಟ್ಟಿದವರಿಗೆ ಅಥವಾ ಆಕಳುಗಳನ್ನು ಕಟ್ಟಿದವರಿಗೆ ಮಾತ್ರ ಲಾಭ ಆಗೋದಿಲ್ಲ, ಇದು ಇತರ ಎಲ್ಲ ರೈತರಿಗೂ ಕೂಡ ಇದು ಲಾಭ ಆಗುವಂಥ ಒಂದು ವಿಚಾರ ಆಗಿರುವಂಥದ್ದು. ಅದೇ ರೀತಿ ಯಾರೆಲ್ಲ ಒಂದು ಕೃಷಿ ಅವಲಂಬಿತ ಉದ್ದಿಮೆದಾರರಾಗಿದ್ದಾರೆ, ಶುಗರ್ ಕೇನ್ ಇಂಡಸ್ಟ್ರಿ ಆಗಿರ್ಬೋದು, ರೈಸ್ ಮಿಲ್ಸ್ ಆಗಿರ್ಬೋದು, ದಾಲ್ ಮಿಲ್ಸ್ ಆಗಿರ್ಬೋದು, APMC ಆಗಿರ್ಬೋದು, ಇವರೆಲ್ಲರ ಒಂದು ಬದುಕು ಎದರ ಮೇಲೆ ನಿಂತಿದೆ? ಈ ಕೃಷಿಕರ ಮೇಲೆ ನಿಂತಿರೋದು. ಹಾಗೆಂದರೆ ಕೃಷಿಕರ ಬದುಕು ಎದರ ಮೇಲೆ ನಿಂತಿದೆ? ಈ ನಂದಿ ಸಂಪತ್ತಿನ ಮೇಲೆ ನಿಂತಿರೋದು. ಹಾಗಾಗಿ ಪ್ರತಿ ಗ್ರಾಮಗಳಲ್ಲಿ ಇವತ್ತು ನಂದಿ ಸಂಪತ್ತನ್ನು ಹೆಚ್ಚಿಗೆ ಮಾಡುವಂಥ ಅವಶ್ಯಕತೆ ನಮಗೆ ಬಂದೊದಗಿದೆ. ಈ ನಿಟ್ಟಿನಲ್ಲಿ ಗ್ರಾಮದ ನಾಯಕರು ಅನ್ನುವಂಥ ಅನ್ನಿಸ್ಕೊಳ್ಳುವಂಥವ್ರು ಯಾರು? ಗ್ರಾಮ ಪಂಚಾಯಿತಿಯ ಸದಸ್ಯರು. ಈ ನಿಟ್ಟಿನ ಒಂದು ಜವಾಬ್ದಾರಿಯನ್ನು ಅವ್ರು ಏನಾದರೂ ತೆಗೆದುಕೊಳ್ಳದೆ ಹೋದರೆ ಖಂಡಿತವಾಗಿಯೂ ಕೂಡ ಒಂದು ರಾಜ್ಯ ಮಟ್ಟದ ಒಂದು ಯೋಜನೆಯನ್ನು ತರಕ್ಕೆ ಸಾಧ್ಯತೆ ಇಲ್ಲ, ರಾಜ್ಯ ಮಟ್ಟದ ಒಂದು ಕಾನೂನನ್ನು ನಾವು ರೂಪಿಸೋಕೆ ಖಂಡಿತವಾಗಿ ಕೂಡ ಸಾಧ್ಯತೆ ಇಲ್ಲ ಅನ್ನೋದು. ಈಗಾಗಲೇ ನಾವು 2 ವರ್ಷಗಳಿಂದ ಜೋಡೆತ್ತಿನ ಕೃಷಿಕರಿಗೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ತರಬೇಕು ಅಂತ ಸಾಕಷ್ಟು ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆದರೂ ಕೂಡ ಸೂಕ್ತವಾದಂಥ ಸ್ಪಂದನೆ ಒಂದು ಶಾಸಕರಿಂದ ಸಿಗದೇ ಇರೋದಕ್ಕೆ ಮುಖ್ಯ ಕಾರಣ ಅಂತಂದರೆ, ಈ ನಿಟ್ಟಿನಲ್ಲಿ ಏನೇ ಅವ್ರು ತಂದರೂ ಕೂಡ ಒಂದು ಮತ ಆಗೋದಿಲ್ಲ, ಮತ ದೊರೆಯೋದಿಲ್ಲ ಅನ್ನೋದೇ ಒಂದು ಸ್ಪಷ್ಟತೆ ಇರುವಂಥದ್ದು. ಆ ಒಂದು ಕಾರಣಕ್ಕಾಗಿ ಇವತ್ತು ಪ್ರತಿ ಗ್ರಾಮಗಳಲ್ಲಿ ಯಾರೆಲ್ಲ ಒಂದು ಈ ನಂದಿ ಪೂಜಕರಿದ್ದೀವೋ, ಅಂದರೆ ನಮ್ಮ ಒಂದು ಮನೆಯ ಜಗುಲಿಯ ಮೇಲೆ ಏನು ನಂದಿಯನ್ನು ಇಟ್ಟು ಪೂಜೆ ಮಾಡ್ತೀವೋ ಅವರೆಲ್ಲರೂ ಕೂಡ ಆ ನಂದಿಯ ಸಾಕ್ಷಿಯಾಗಿ ಒಮ್ಮೆ ನಾವು ಚಿಂತನೆಯನ್ನು ಮಾಡಬೇಕಾಗಿದೆ ಅಂತ. ಹಾಗಾಗಿ ಆ ನಂದಿಯನ್ನು ಇಟ್ಟು ಯಾಕೆ ಪೂಜೆ ಮಾಡ್ತೀವಿ ಅಂತಂದರೆ, ನಂದಿ ಏನಾದರೂ ಸಮಾಜದಲ್ಲಿ ಇದ್ದದ್ದೇ ಆದರೆ ನಮಗೆ ಒಳ್ಳೆಯ ಭವಿಷ್ಯ ಇದೆ, ನಮ್ಮ ಒಂದು ಮನೆಗೆ ಒಳ್ಳೆಯ ಭವಿಷ್ಯ ಇದೆ, ಒಂದು ನಮ್ಮ ಗ್ರಾಮಕ್ಕೆ ಒಳ್ಳೆಯ ಭವಿಷ್ಯ ಇದೆ ಅನ್ನುವಂಥದ್ದನ್ನು ಅದು ನಮ್ಮ ಜಗಲಿ ಮೇಲಿರುವಂಥ ನಂದಿ ಯಾವುದೋ ರೂಪದಲ್ಲಿ ನಮಗೆ ತಿಳಿಸ್ತಾ ಇದ್ದಾನೆ ಅನ್ನೋದು. ಅದೇ ರೀತಿ ದೇವಸ್ಥಾನದಲ್ಲಿರುವಂತಹ ಏನು ನಂದಿ ಇದ್ದಾನೋ ಅವನೂ ಕೂಡ ನಮಗೇನು ಮಾಡ್ತಾ ಇದ್ದಾನೆ, ಕೂಗಿ ಹೇಳ್ತಾ ಇದ್ದಾನೆ, ಇನ್ನು ಮುಂದಿನ ದಿನಗಳಲ್ಲಿ ಒಂದು ನಂದಿ ಸಂಪತ್ತು ಉಳಿಸಿ ಬೆಳೆಸೋಕೆ ನೀವೇನಾದರೂ ಪ್ರಯತ್ನ ಪಟ್ಟದ್ದೇ ಆದರೆ ನಿಮಗೆಲ್ಲರಿಗೂ ಕೂಡ ಒಳ್ಳೆಯ ಭವಿಷ್ಯ ಇದೆ ಅನ್ನುವಂಥದ್ದನ್ನು ದೇವಸ್ಥಾನಗಳಿರುವಂಥ ನಂದಿ ಯಾವುದೋ ರೂಪದಲ್ಲಿ ನಮಗೆ ಕೂಗಿ ಹೇಳ್ತಾ ಇದ್ದಾನೆ ಅಂತ. ಹಾಗಾಗಿ ಯಾರೆಲ್ಲ ಒಂದು ಮನೆ ದೇವರು ಈ ಒಂದು ನಾಲ್ಕು ಕಾಲಿನ ಬಸವಣ್ಣ ಆಗಿದ್ದಾನೋ ಅಥವಾ ನಂದೀಶನಾಗಿದ್ದಾನೋ ಅವರೆಲ್ಲರೂ ಕೂಡ ಆದ್ಯತೆ ಮೇರೆಗೆ ಏನು ಮಾಡಬೇಕಾಗಿದೆ, ಒಂದು ಯಾರು ಈ ಒಂದು ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸೋಕೆ ಪೂರಕವಾಗಿ ನಾವು ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಒಂದು ದೃಢವಾದಂಥ ಸಂಕಲ್ಪವನ್ನು ಮಾಡ್ತಾರೋ ಅಂಥವರಿಗೆ ಮತವನ್ನು ನೀಡಿ ಏನು ಮಾಡಬೇಕಾಗಿದೆ, ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಅವರನ್ನು ಗ್ರಾಮದಲ್ಲಿ ಆಯ್ಕೆ ಮಾಡಬೇಕಾಗಿದೆ ಅಂತ. ಈ ರೀತಿಯ ಒಂದು ಚಿಂತನೆಯನ್ನು ಮಾಡುವಂಥ ಗ್ರಾಮ ಯಾವುದೇ ಆಗಿರಲಿ, ಆ ಒಂದು ಗ್ರಾಮದಲ್ಲಿ ಬಹುಜನರು ಏನಾಗಿದ್ದಾರೆ ಅಂತಂದರೆ ಪ್ರಜ್ಞಾವಂತರಿದ್ದಾರೆ ಅಂತೇಳಿ ಅರ್ಥ. ಇವತ್ತು ನಾವು ಬೋರ್ಣಾಪುರ ಗ್ರಾಮಕ್ಕೆ ಬಂದು ಇಲ್ಲಿ ಒಂದು ಈ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಗ್ರಾಮದ ಹಿರಿಯರೆಲ್ಲನೂ ಕೂಡ ಇಲ್ಲಿ ಸೇರಿ ಇದಕ್ಕೆ ಒಮ್ಮತದ ಒಂದು ಅಭಿಪ್ರಾಯವನ್ನು ನಮಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಿದ್ದರೆ ಇಲ್ಲಿ ಗ್ರಾಮ ಒಂದು ಪ್ರಬುದ್ಧರನ್ನು ಹೊಂದಿದೆ ಮತ್ತು ಇಲ್ಲಿ ಪ್ರಜ್ಞಾವಂತರನ್ನು ಹೊಂದಿದೆ ಅನ್ನುವಂಥದ್ದನ್ನು ಇದು ಯಾವುದೋ ರೂಪದಲ್ಲಿ ಎಲ್ಲರಿಗೂ ಕೂಡ ತಿಳಿಸುವಂಥದ್ದು. ಹಾಗಾಗಿ ಪ್ರತಿ ಗ್ರಾಮದಲ್ಲಿರುವಂತಹ ಪ್ರಜ್ಞಾವಂತರು ಮುನ್ನೆಲೆಗೆ ಬರಲೇಬೇಕಾಗಿದೆ. ಬಂದು ಏನು ಮಾಡಬೇಕಾಗಿದೆ, ಗ್ರಾಮ ಪಂಚಾಯತಿಯ ಮುಖ್ಯ ವಿಷಯ ಏನಾಗಬೇಕಾಗಿದೆ, ಈ ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸೋದು ಅಂತ. ಹಾಗಿದ್ದರೆ ಸುಮ್ಮನೆ ನಾವು ಯಾವ ರೀತಿ ಉಳಿಸಿ ಬೆಳೆಸಬೇಕು ಅನ್ನುವಂಥದ್ದು ಕೇವಲ ಇದೇ ರೀತಿ ಬಾಯ್ಮಾತಿನಿಂದ ಹೇಳೋದ್ರೆ ಆಗೋದಿಲ್ಲ, ನಿಖರತೆ ಇರಬೇಕಾಗ್ತದೆ. ನಾವು ನಂದಿ ಕೂಗು ಅಭಿಯಾನದ ಮುಖಾಂತರ ಒಂದು ಬೇಡಿಕೆಯನ್ನು ನಾವು ರಾಜ್ಯ ಸರ್ಕಾರಕ್ಕೆ ಇಡಲಾಗಿದೆ. ಮುಂದಿನ 10 ವರ್ಷಗಳವರೆಗೆ 10% ಬಜೆಟನ್ನು ನೀವು ನಂದಿ ಕೃಷಿ ಪುನಶ್ಚೇತನಕ್ಕಾಗಿ ಇಡ್ರಿ ಅನ್ನುವಂಥದ್ದನ್ನು ನಾವು ಬೇಡಿಕೆ ಇಟ್ಟಿದ್ದೀವಿ. ಅದ್ರ ಜೊತೆಗೆ ಮುಖ್ಯವಾಗಿ ಮೊದಲ ಯೋಜನೆ, ಪ್ರತಿ ಜೋಡೆತ್ತಿನ ರೈತನಿಗೆ ಪ್ರತಿ ತಿಂಗಳು 11,000 ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡುವಂಥ ಒಂದು ಯೋಜನೆಯನ್ನು ಜಾರಿಗೆ ತಂದದ್ದೇ ಆದರೆ ಮುಂದಿನ ಒಂದೇ ಒಂದು ವರ್ಷದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿನೂ ಕೂಡ ಈಗೇನು ನಂದಿ ಸಂಪತ್ತಿದೆಯೋ ಅದು ದ್ವಿಗುಣ ಆಗಕ್ಕೆ ಸಾಧ್ಯತೆ ಇದೆ, ಡಬಲ್ ಆಗಕ್ಕೆ ಸಾಧ್ಯತೆ ಇದೆ ಖಂಡಿತವಾಗಿಯೂ ಕೂಡ. ಹೌದೋ ಇಲ್ಲೋ, ರೈತರನ್ನೇ ಇಲ್ಲೇ ಇದ್ದಾರೆ ಕೇಳಿ. ಅದೇ ರೀತಿ ನೀವು ಯಾರೋ ಇದು ವಿಚಾರವನ್ನು ಕೇಳ್ತಾ ಇದ್ದೀರೋ ಅವರು ಕೂಡ ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಿ ಅನ್ನೋದು. ಇವತ್ತು ಪ್ರತಿ ಗ್ರಾಮಗಳಲ್ಲಿ ನಂದಿ ಸಂಪತ್ತು ನಾಶ ಆಗ್ತಾ ಇರೋದಕ್ಕೆ ಮೂಲ ಕಾರಣ ಯಾರು ಜೋಡೆತ್ತುಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೋ ಆ ರೈತರಿಗೆ ಯಾವುದೇ ರೀತಿಯ ಒಂದು ಆರ್ಥಿಕ ಭದ್ರತೆ ಇಲ್ಲ. ಆ ಒಂದು ಆರ್ಥಿಕ ಭದ್ರತೆಯ ಕೊರತೆಯಿಂದನೇ ಈ ನಂದಿ ಸಂಪತ್ತು ನಾಶ ಆಗ್ತಾ ಇರುವಂಥದ್ದು.
ಈ ಸರ್ಕಾರಿ ನೌಕರರು ಅಂತಂದರೆ ಅವರಿಗೆ ಆರ್ಥಿಕ ಭದ್ರತೆ, ಅವ್ರು ಸಾಯುವವರೆಗೂ ಕೂಡ ಆರ್ಥಿಕ ಭದ್ರತೆ ಇರೋದು. ಖಾಸಗಿ ನೌಕರರು ಅಂತಂದರೆ ಕೆಲವೊಂದಷ್ಟು ವರ್ಷಗಳಾದರೂ ಕೂಡ ಅವರಿಗೆ ಆರ್ಥಿಕ ಭದ್ರತೆ ಇದೆ. ಕೆಲವೊಂದಿಷ್ಟು ಜನ ಎಲ್ಲಿ ಸಿಟಿಗಳಿಗೆ ದುಡಿಯೋಕೆ ಹೋಗ್ತಾರೋ ಅವರಿಗೆ 6 ತಿಂಗಳು ಅಥವಾ ವರ್ಷ ಆದರೂ ಕೂಡ ಅವರಿಗೊಂದು ಆರ್ಥಿಕ ಭದ್ರತೆ ಇದೆ. ಹಾಗಿದ್ರೆ ಜೋಡೆತ್ತು ಕಟ್ಟಿದಂಥ ಯಾವುದಾದ್ರೂ ರೈತನಿಗೆ ಇವತ್ತು ಯಾವುದೋ ಮೂಲದಿಂದ ಏನಾದರೂ ಆರ್ಥಿಕ ಭದ್ರತೆ ಅವರಿಗೆ ಇದೆಯಾ? ಮುಂದೆ ಅವರು ಕಷ್ಟಪಟ್ಟು 365 ದಿವಸ ಈ ಜೋಡೆತ್ತುಗಳನ್ನು ಸಾಕಿ ಭೂಮಿಯ ಫಲವತ್ತತೆಯನ್ನು ಉಳಿಸಿ, ಈ ಪರಿಸರದ ಸೌಂದರ್ಯವನ್ನು ಉಳಿಸಿ ಅವ್ರು ಒಳ್ಳೆಯ ಒಂದು ಬೆಳೆಯನ್ನು ಬೆಳೆದರೂ ಕೂಡ ಅದಕ್ಕೆ ತಕ್ಕದಂಥ ಒಂದು ಬೆಲೆ ಕೊಡುವಂಥ ಒಂದು ವ್ಯವಸ್ಥೆ ಇವತ್ತು ನಾಶ ಆಗಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ನಾವೇನಾದರೂ ಈ ವಿಚಾರವನ್ನು ನಾವು ನಿರ್ಲಕ್ಷ್ಯ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಕೂಡ ಇಡೀ ಸಮಾಜಕ್ಕೆ ಒಂದು ದೊಡ್ಡದಾದಂಥ ಗಂಡ ಅಂತ ಇರುವಂಥದ್ದು. ಹಾಗಾಗಿ ಹೊನ್ನುಗ್ಗಿ ಅಥವಾ ಕಾರ ಹುಣ್ಣಿಮೆ ಅನ್ನುವುದು ಈ ಒಂದು ವಿಶೇಷ ಹಬ್ಬ ಏನು ತಿಳಿಸ್ತದೆ, ರೈತರ ಮನೆಯಲ್ಲಿ ಲಕ್ಷ್ಮಿ ಉಳಿಬೇಕಾಗಿತ್ತು ಅಂತಂದರೆ ಬಹುಜನ ರೈತರ ಮನೆಯಲ್ಲಿ ಈ ನಂದಿ ಸಂಪತ್ತು ಉಳಿಬೇಕು ಅನ್ನೋದು. ಅದೇ ರೀತಿ ಗ್ರಾಮದಲ್ಲಿ ಒಂದು ಶ್ರೀಮಂತಿಕೆ ಉಳಿಬೇಕಾಗಿತ್ತು ಅಂತಂದರೆ ಮುಖ್ಯವಾಗಿ ಗ್ರಾಮದಲ್ಲಿ ಯಥೇಚ್ಛವಾಗಿ ನಂದಿ ಸಂಪತ್ತು ಉಳಿವಾಗಿ ಆಗಲೇಬೇಕು ಅಂತ. ಹಾಗಾಗಿ ಮುಂಬರುವ ಒಂದು ಗ್ರಾಮ ಪಂಚಾಯಿತಿಯ ಚುನಾವಣೆಯ ಮುಖ್ಯ ವಿಷಯ ಈ ನಂದಿ ಸಂಪತ್ತನ್ನು ಉಳಿಸುವಂಥದ್ದಾಗಿ ಬಹುಜನರೇನಾದರೂ ರಾಜ್ಯದಲ್ಲಿ ಈ ಒಂದು ಗ್ರಾಮ ಪಂಚಾಯತಿ ಮೆಂಬರ್ಸ್ ನಂದಿ ಆಧಾರಿತವಾಗಿ ಆಯ್ಕೆ ಆದದ್ದೇ ಆದರೆ ಒಂದು ಶ್ರೇಷ್ಠವಾದಂತಹ ಒಂದು ಕೊಡುಗೆಯನ್ನು ಆಯಾ ಗ್ರಾಮಗಳೇನಾಗ್ತದೆ ರಾಜ್ಯಕ್ಕೆ ನೀಡ್ತಾ ಇರ್ತವೆ. ಅದೇ ರೀತಿ ರಾಜ್ಯದಲ್ಲಿ ಇಂಥ ಒಂದು ಯೋಜನೆಯನ್ನು ಜಾರಿಗೆ ತಂದು ನಂದಿ ಸಂಪತ್ತು ಹೆಚ್ಚಿಗೆ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣವಾದದ್ದೇ ಆದರೆ ಈ ಒಂದು ರಾಜ್ಯ ಈ ದೇಶಕ್ಕೆ ಶ್ರೇಷ್ಠವಾದಂಥ ಒಂದು ಕೊಡುಗೆಯನ್ನು ನೀಡ್ತಾ ಇರ್ತದೆ ಅನ್ನುವಂಥದ್ದನ್ನು ಅಷ್ಟೇ ಸ್ಪಷ್ಟ ಮತ್ತು ನಿಖರವಾಗಿ ಹೇಳ್ತಾ ಇರುವಂಥದ್ದು. ಇವತ್ತು ನಾವೇನು ಈ ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ದೀವೋ, ನೀವು ಜಗತ್ತಿನ ಯಾವುದೇ ವಿಶ್ವವಿದ್ಯಾಲಯದ ವಿಜ್ಞಾನಿಗಳನ್ನಾದರೂ ಕೂಡ ನೀವು ಕರೆಸಿ ಇದರ ಬಗ್ಗೆ ಚಿಂತನೆಯನ್ನು ಮಾಡಿ ನಂದಿಗಾಗಿಯೇ ಮತ ಮೀಸಲಿಡುವಂತಹ ಒಂದು ಮುಖ್ಯವಾಗಿ ಏನು ಮಾಡಬೇಕಾಗಿದೆ, ನೀವು ಸಂಕಲ್ಪವನ್ನು ಮಾಡೋದು. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತೇನು ತಾವು ಗ್ರಾಮದ ಹಿರಿಯರು, ಬೋರ್ಣಾಪುರ ಗ್ರಾಮದ ಹಿರಿಯರು ಸೇರಿದ್ದೀರಿ, ನಾವೆಲ್ಲರೂ ಕೂಡಿ ಏನು ಮಾಡೋಣ, ಒಂದು ಸಂಕಲ್ಪವನ್ನು ಮಾಡೋಣ. ನಮ್ಮೆಲ್ಲರ ಒಂದು ಮತವನ್ನು ನಂದಿಗಾಗಿಯೇ ನಾವು ಮೀಸಲಿಡೋಣ ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡೋಣ. ಮಾಡೋಣ್ರಿ ಎಲ್ಲರೂ, ಬನ್ನಿ.